ಸತ್ತವರ ಕುಟುಂಬಗಳಿಗೆ ನಮ್ಮ ಸರ್ಕಾರ ಹತ್ತು ಲಕ್ಷ ರೂಪಾಯಿಗಳನ್ನು ಪರಿಹಾರವಾಗಿ ಕೊಡ್ತೇನೆ ಯಾವಾಗ ಕೂಡ ಸರ್ಕಾರ ಅವ್ರ ಜೊತೆ ಇರ್ತದೆ ಅಂತಕ್ಕಂಥ ಮಾತುಗಳನ್ನು ನಾವು ಅದಕ್ಕೆ ನಾನು ಒಂದು ಅಧಿಕಾರಿಗಳ ತಂಡ ಕಳಿಸಿದೆ ಕೂಡಲೇ ಆಮೇಲೆ ಸಂತೋಷ್ ಲಾಡ್ ಅಂತ ನಮ್ಮ ಕಾರ್ಮಿಕ ಸಚಿವರು ಅವರನ್ನು ಕೂಡ ಕೂಡ ಕೂಡಲೇ ಕಳಿಸ್ತೇವೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಡೆಡ್ ಬಾಡಿಗಳನ್ನ ತರಬೇಕು ಕೂಡಲೇ ಡೆಡ್ಬಾಡಿಗಳನ್ನ ತೆಗೆದು ಮನೆಗೆ ತೋರಿಸಬೇಕು ಮತ್ತೆ ಕನ್ನಡಿಗರು ಯಾರ್ಯಾರು ಇದ್ದಾರೆ ಅಲ್ಲಿ ಶ್ರೀನಗರದಲ್ಲಿ ಅವರೆಲ್ಲರೂ ಕೂಡ ವಾಪಸ್ ಕರ್ಕೊಂಡು ಅಂತೇಳಿ ಸಂತೋಷ್ ಲಾಡ್ ಅವರಿಗೆ ಸೂಚನೆ ಕೊಟ್ಟು ಇದ್ದಾರೆ ಕರ್ಕೊಂಡಿದ್ದಾರೆ ನೂರೇಳು ಜನ ಎಲ್ಲರೂ ಕರ್ಕೊಂಡ್ತಾ ಇದ್ದಾರೆ ಕನ್ನಡಿಗರು ಯಾರ್ಯಾರು ಇದ್ದಾರೆ ಅಲ್ಲಿ ಎಲ್ಲ ಕನ್ನಡಿಗರಿಗೂ ಕೂಡ ಕರ್ಕೊಂಬರ್ತೀವಿ ಇದು ಸರ್ಕಾರದ ಜವಾಬ್ದಾರಿ ಕರ್ತವ್ಯ ಇದನ್ನ ಈ ಕೆಲಸವನ್ನ ನಾವು ಮಾಡಿದ್ದೇವೆ ಅಂತಕ್ಕಂಥ ಮಾತುಗಳನ್ನ ಬಯಸ್ತೇನೆ ಇದು ಇವ್ರಿಗೋಸ್ಕರ ಮಾಡಿರ್ತಕ್ಕಂಥ ಭೂಷಣ್ಗೋಸ್ಕರ ರಾವ್ಗೋಸ್ಕರ ಅಲ್ಲ ಸರ್ಕಾರ ಕರ್ತವ್ಯ ಜವಾಬ್ದಾರಿ ಹೇಳಿ ಮಾಡಿದ್ದೀವಿ ಸೊ ಇದು ಮತ್ತೆ ಕೇಂದ್ರ ಸರ್ಕಾರ ಈಗ ಕೆಲವು ಕ್ರಮಗಳನ್ನು ತಗೊಂಡಿದೆ ಇನ್ನೊಂದ್ಸರಿ ಈ ಉಗ್ರರ ಅಟ್ಟಹಾಸ ಮರುಕಳಿಸದಂತೆ ನೋಡ್ಕೊಳ್ತಕ್ಕಂಥದ್ದು ಜವಾಬ್ದಾರಿ ನಾವು ಎಲ್ಲರೂ ಎಲ್ಲ ಸಹಾಯವನ್ನು ಬೆಂಬಲವನ್ನು ಕೊಡ್ತೇವೆ ಅದೇ ಜಿಲ್ಲೆನಲ್ಲಿ ಪುಲ್ವಾಮಾ ಇನ್ಸಿಡೆಂಟ್ ಆಗಿತ್ತು ಬಾಲಾಕೋಟ ಪುಲ್ವಾಮಾ ಇನ್ಸಿಡೆಂಟ್ ಆಗಿತ್ತು ಅದರಲ್ಲಿ ಸುಮಾರು ನಲವತ್ತು ಜನ ಸೈನಿಕರು ಸತ್ತಿದ್ರು ಉಗ್ರರ ದಾಳಿಗೆ ಮತ್ತೆ ಅಲ್ಲೇ ಮರುಕಳಿಸಿದೆ ಇನ್ನೊಂದ್ಸಾರಿ ಮರುಕಳಿಸ್ತೇನೆ ಹೇಳಿ ನೋಡ್ಕೋಬೇಕು ಅವ್ರು ಎಲ್ಲೇ ಇರಲಿ ಉಗ್ರರು ಅವರನ್ನ ಪತ್ತೆ ಹಚ್ಚಿ ದೇಶದಲ್ಲೇ ಅವ್ರನ್ನ ಇರಬಾರ್ದು ಅವ್ರು ದೇಶದಲ್ಲಿ ಯಾರು ನಮ್ಮ ದೇಶದಲ್ಲಿ ಇರಬಾರ್ದು ಆ ರೀತಿಯಾದಂಥ ಕ್ರಮವನ್ನ ತಗೊಳ್ಬೇಕು ಅಂತೇಳಿ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ ಬಹುಶಃ ಎಲ್ಲೋ ಒಂದ್ ಕಡೆ ಇಂಟೆಲಿಜೆನ್ಸ್ ಅಲ್ಲಿ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಹೇಳಿ ನನಗೆ ಇಂಟೆಲಿಜೆನ್ಸ್ ಫೈಲೂರ್ ಕೂಡ ಇದೆ ಅಂತ ನಮ್ಮ ಸರ್ಕಾರ ಈಗ ಇಬ್ಬರು ಸತ್ತಿದ್ದಾರೆ ಇನ್ನೊಬ್ರು ಆಂಧ್ರದವರು ಅವರು ಇಲ್ಲೇ ಅದೇ ಆಂಧ್ರಕ್ಕೆ ತಗೊಂಡೋಗಿದೆ ಇನ್ನೊಬ್ರು ಶಿವಮೊಗ್ಗದವರು ಮಂಜುನಾಥ್ ಅಂತ ಮಂಜುನಾಥ ರಾವ್ ಅಂತ ಮಂಜುನಾಥ ಅಲ್ಲಿ ನಮ್ಮ ಮಧು ಬಂಗಾರಪ್ಪ ಅವರು ಹೋಗಿದ್ದಾರೆ ಹೋಗಿ ನಿನ್ನೆ ಭೇಟಿ ಮಾಡಿದ್ದಾರೆ ಇವತ್ತು